ಈಗ ಕಾಸ್ಟಿಂಗ್ ಅಂತ ನೋಡೋದಾದರೆ ಎಲ್ಲ ಎಕ್ಸ್ಟ್ರೀಮ್ಸ್, ಅಂದರೆ ಆಲ್ರೆಡಿ ತುಂಬ ಅಂದರೆ ಅಚೀವ್ ಮಾಡಿರೋರು, ತುಂಬ ಹೆಸರು ಮಾಡಿರುವಂತಹ ಒಂದು ಕಾಸ್ಟಿಂಗ್ ಇದರಲ್ಲಿದೆ. ಸ್ಟಾರ್ಟಿಂಗ್ ಫ್ರಮ್ ನಿಮ್ಮಿಂದ ಹಿಡಿದು ನೆಕ್ಸ್ಟ್ ಕಿರಣ್ ರಾಜ್ ಅವರು, ಭವ್ಯ ಅವರು, ಜೊತೆಗೆ ರಮೇಶ್ ಇಂದ್ರ ಅವರ ನಿರ್ದೇಶನ, ಶ್ರುತಿ ನಾಯ್ಡು ಅವರ ಪ್ರೊಡಕ್ಷನ್, ಅಂದರೆ ಕಂಪ್ಲೀಟಾಗಿ ಹೋಲ್ ಆ್ಯಂಡ್ ಸೋಲ್.
ಎಸ್.
ಅಂದರೆ ಆಲ್ರೆಡಿ ಏನು ಕಿರುತೆರೆ ಕ್ಷೇತ್ರದಲ್ಲಿ ಅವ್ರದ್ದೇ ಒಂದು ಛಾಪನ್ನು ಮೂಡಿಸಿ ಜನಗಳನ್ನು ಇಲ್ಲಿ ತನಕ ಸರಿಯಾಗಿ ರಂಜಿಸಿರೋರೆ ಮತ್ತೆ ಒಂದಾಗಿರೋದು ತುಂಬ ಕ್ಯೂರಿಯಾಸಿಟಿ ಇಟ್ಕೊಳ್ಳೋದಕ್ಕೆ ನಮಗೆ ಅದೊಂದು ರೀಸನ್ ಆಗಿದೆ ಆ್ಯಕ್ಚುಲಿ.
ಹ್ಞೂ. ಎಕ್ಸಾಕ್ಟ್ಲಿ.
ಸೊ ಈ ಪ್ರಾಜೆಕ್ಟ್ ಅಂದರೆ ಈಗ ಪ್ರೋಮೋಸ್ ಎಲ್ಲ ನೋಡುವಾಗ ಏನೋ ಬೇರೆ ಥರನೇ ಇರುತ್ತೆ ಅನ್ನೋ ಥರ ಒಂದು ಫೀಲಿಂಗ್ ಅಂತೂ ಕೊಟ್ಟಿದೆ ಇವಾಗ.
ಹ್ಞೂ ಹ್ಞೂ
ಆ್ಯಂಡ್ ಅಫ್ಕೋರ್ಸ್ ನಿಮ್ಮ ಪಾತ್ರದ ಬಗ್ಗೆ ನಮಗೆ ಇನ್ನೂ ಅದೇ ನಮಗೆ ಎಪಿಸೋಡ್ ಬಂದಾಗ ಡೆಫಿನೆಟ್ಲಿ ಏನೋ ಬೇರೆ ಥರನೇ ಆ್ಯಂಗಲ್ ಇರುತ್ತೆ, ಇದು ಡಿಫ್ರೆಂಟಾಗಿ ಕಾಣಿಸ್ಕೊಳ್ತೀರಾ ಅನ್ನುವಂತಹ ಒಂದು ಐಡಿಯಾ ಅಂತೂ ಇದೆ.
ಹ್ಞೂ ಹ್ಞೂ ಹ್ಞೂ.
ಸೊ ಹೆಂಗೆ ಬರುತ್ತೆ ನಿಮ್ಮ ಪಾತ್ರ ಅಂತ?
ಸೊ ನನಗೆ ಪ್ರಾಜೆಕ್ಟ್ ಬಂದಾಗ, ಆ್ಯಕ್ಚುಲಿ 2 ಇಯರ್ಸ್ ಮುಂಚೆ ನನಗೆ ಈ ಪ್ರಾಜೆಕ್ಟ್ ಇದೇ ಪಾತ್ರಕ್ಕೆ ಕೇಳಿದರು.
ಹೌದಾ? ಓಕೆ.
ಬಟ್ ನಾಗಿಣಿ ಆದಮೇಲೆ, when I was taking a break, so ಒಂದು ಹೊಸ ಪ್ರಾಜೆಕ್ಟ್ ಬರ್ತದೆ ಡಾಕ್ಟರ್ ಕರ್ಣ ಅಂತ.
ಹ್ಞೂ ಹ್ಞೂ ಹ್ಞೂ.
ಸೊ ಈ ಥರ ನೀವು ಒಂದು ಇಬ್ಬರು ನಾಯಕಿಯರಿರ್ತಾರೆ. ಸೊ ಒಬ್ಬರು ನೀವು, ಈ ನಿತ್ಯ, ಅಂದರೆ ನಿತ್ಯ ಅಂತ ಹೆಸರು ಹೇಳಿರಲಿಲ್ಲ, ಈ ಪಾತ್ರ ನೀವು ಮಾಡಬೇಕಾಗತ್ತೆ, ಅಕ್ಕನ ಪಾತ್ರ ಅಂತ ಹೇಳಿದರು.
ಓಕೆ ಓಕೆ. ಹ್ಞೂ ಹ್ಞೂ.
ಆ್ಯಂಡ್ ಆಗ ನನಗೆ ಕತೆ ಹೇಳಿದಾಗ ಓಕೆ, ಯಾ, ಮಾಡ್ಬೋದು, ಟ್ರೈ ಮಾಡ್ಬೋದು ಅಂತ ಇತ್ತು.
ಕರೆಕ್ಟ್.
ಬಟ್ ಕಾರಣಾಂತರಗಳಿಂದ ಅದು ಆಗಲಿಲ್ಲ. ಬಟ್ ಈಗ ಮತ್ತೊಮ್ಮೆ ಆ ಪಾತ್ರ ನನ್ನೇ ಹುಡ್ಕೊಂಡು ಬಂದಾಗ ಶ್ರುತಿ ಮ್ಯಾಮ್ ಕಾಲ್ ಮಾಡಿದರು.
ಹ್ಞೂ ಹ್ಞೂ.
ಸೊ ಈ ಥರದೊಂದು ಇನ್ನೊಂದು ಹೀರೋಯಿನ್ಗೆ ಹುಡುಕ್ತಾ ಇದ್ದೀವಿ, ಸೊ ಆಲ್ರೆಡಿ ಇವರಿಬ್ಬರು ಕಾಸ್ಟ್ ಆಗಿದ್ದಾರೆ.
ಕರೆಕ್ಟ್. ಹ್ಞೂ.
ನಾನು ಆಲ್ರೆಡಿ ಪ್ರೋಮೋ ನೋಡಿದೆ, ಆಲ್ರೆಡಿ ಕಿರಣ್ ರಾಜ್ ಅವ್ರ ಪ್ರೋಮೋ ಬಂದಿತ್ತು.
Okay.
And I was like, "Okay, very nice." ಈ ಥರದ್ದು ಈ ಥರ ಶೂಟ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಅಫ್ಕೋರ್ಸ್ ಕತೆ ಗೊತ್ತಿತ್ತು, and I was very excited.
ಹ್ಞೂ
ಸರಿ, ನಾನು ಕತೆ ಕೇಳ್ತೀನಿ ಅಂತ ಸೊ ಚಾನಲ್ಗೆ ಬಂದೆ.
ಹ್ಞೂ.
ಚಾನಲ್ ಟೀಮ್ ಜೊತೆ ಕೂತ್ಕೊಂಡು ಮಾತಾಡಿದಾಗ, ಸೊ ಕತೆ ಕೇಳಿದಾಗ I was very happy, because ಎಲ್ಲರೂ ಅಂದ್ಕೊಳ್ಳೋ ಥರ ನಾಯಕ ನಟಿ ಅಂದರೆ ಒಂದು ಬೌಂಡ್ರೀಸ್, ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಗೊತ್ತಾ?
ಕರೆಕ್ಟ್.
ಸೊ ಅದಕ್ಕೂ ಮೀರಿದಂಥ ಒಂದು ಪಾತ್ರ ಇದು. It has lot of shades, ನಿತ್ಯ ಅನ್ನೋದು.
ಹ್ಞೂ ಹ್ಞೂ ಹ್ಞೂ.
ಸೊ ಯಾಕೆ ಪ್ರೋಮೋ ರಿವೀಲ್ ಮಾಡಿಲ್ಲ ಅಂತ ನೀವು ಅವ್ರನ್ನ ಕೇಳಿದ್ರೆ, so they will tell, because ಆ ಒಂದು ಕ್ಯೂರಿಯಾಸಿಟಿ, ಆ ಒಂದು ಕತೆದು ಒಂದು ಲೈನ್ ಇದೆ ಗೊತ್ತಾ?
ಹಾಂ. okay.
ಸೊ ಅದನ್ನು ಪ್ರಾಬಬ್ಲಿ ಎಲ್ಲೋ ರಿವೀಲ್ ಆಗಿಬಿಡುತ್ತೆ ಅನ್ನೋ ಒಂದು ಇದರಿಂದ they have not revealed the promo yet.
ಹ್ಞೂ. Okay.
But Nithya is a beautiful character. ತುಂಬ ಏನಂತಾರೆ, ನಿಧಿ ವೆರಿ ಬಬ್ಲಿ ಆ್ಯಂಡ್ ಏನಂತಾರೆ, very lively, cute, innocent girl ಆದರೆ, Nithya is a very practical, strong, independent, cut throat, ಆ ಥರ ಒಂದು ಪಾತ್ರ.
ಹ್ಞೂ. correct. ಹ್ಞೂ. ಕರೆಕ್ಟ್.
ಸೊ ಚೆನ್ನಾಗಿದೆ, it's nice.